ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ನಮಸ್ಕಾರ.
ನಮಸ್ತೆ, ಇದೊಂದು ಆಟೋ ಕಳಿಸಿಲ್ಲ ಮಹೀಂದ್ರ.
ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಇದು 15 ಎಂಟು 12.
ಮಾಡಲ್ ಎಷ್ಟು?
15 ಎಂಟು ಸರ್, ಡಿಸೆಂಬರ್.
15?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ರೆ ಗಾಡಿ?
ಇದು ಸಿಂಗಲ್ ಓನರ್ ಸರ್, ನಾವು ಎಣ್ಣೆದಾರ ಬಾಂಡ್ ಮೇಲೆ ತೊಗೊಂಡಿದ್ದೀವಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಣ್ಣ ಗಾಡಿದು?
ಇಲ್ಲ ಸರ್, ಡ್ಯೂ ಇದೆ, ನಾವು ಬಾಂಡ್ ಮೇಲೆ ತೊಗೊಂಡಿದ್ದೀವಿ.
ಅದ್ರ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಅವಾಗ ಬಾಂಡ್ ಮೇಲೆ ಕೊಡ್ತೀನಿ ಸರ್. ಅವ್ರು ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರ ಅನುಕೂಲ ತಕ್ಕಂತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ ಮೀಟ್ರ್ ಬಂದಿದೆ.
Tyre condition?
Tyre condition ಒಂದು 80% ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಒಂದು 28ರಿಂದ 30 ಬರುತ್ತೆ. ರೀಸೆಂಟಾಗಿ ಒಂದು 8-10 ದಿನ ಸರ್ ಇಂಜಿನ್ ಕೆಲಸ ಮಾಡ್ತೀನಿ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಇದು ಮುಂಡ್ರಿಗಿ ಅಂತಂದು ಹೇಳಿ, ಕೊಪ್ಪಳ, ಗದಗ ಡಿಸ್ಟಿಕ್ ಮುಂಡ್ರಿಗಿ.
ಯಾವುದು?
ಗದಗ ಡಿಸ್ಟಿಕ್ಕು ಮುಂಡ್ರಿಗಿ.
ಏನೂ ಸರಿಯಾಗಿ ಕೇಳಿಸ್ತಾ ಇಲ್ಲ. ಜಿಲ್ಲೆ ಯಾವುದು?
ಮುಂಡ್ರಿಗಿ, ಮುಂಡ್ರಿಗಿ, ಗದಗ ಜಿಲ್ಲಾ, ಮುಂಡ್ರಿಗಿ ತಾಲೂಕು, ಮುಂಡ್ರಿಗಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.30 ಹೇಳಿದ್ದೀನಿ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಬಂದರೆ.
ಎಷ್ಟು?
1.30.
1.30 ಹೇಳ್ತೀರಾ?
ಹ್ಞೂ ಸರ್, 5-10 ಸಾವಿರ ಹೆಚ್ಚು ಕಡಿಮೆ ಬಂದರೆ ಬಿಡ್ತೀವಿ.
2000 ಎಷ್ಟು ಮಾಡಲ್ ಗಾಡಿ?
15 sir, 15, 2015 December.
2015 December. Owner?
Owner single owner sir. ನಾನು ಇವಾಗ 3 ತಿಂಗಳು ಆಯ್ತು ಸರ್ ತೊಗೊಂಡ್ರೆ. ಬಾಂಡ್ ಮೇಲೆ ತೊಗೊಂಡಿದ್ದೀನಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಐತಲ್ಲ?
ಲ್ಯಾಪ್ಸ್ ಐತೆ ಸರ್, ಹಂಗಾಗಿ ಬಾಂಡ್ ಮೇಲೆ ತೊಗೊಂಡಿದ್ದೀನಿ ಸರ್. ಅವರು ಓನರು ನನ್ನ ಬಾಂಡ್ ಮೇಲೆ ಕೊಡ್ತೀನಿ ಸರ್.
ಲೊಕೇಶನ್ ಇಲ್ಲ ಅಂದ್ರೆ ಗಾಡಿ ಇರೋದು ಇದು?
ಮುಂಡ್ರಿಗಿ ಸರ್, ಮುಂಡ್ರಿಗಿ ಇದು.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಮುಂಡ್ರಿಗಿ ತಾಲೂಕು, ಕೊಪ್ಪಳ ಜಿಲ್ಲಾ. ಹಾಂ, ಕೊಡ್ತೀನಿ ಸರ್, ಕೊಡ್ತೀನಿ sir.
Thank you.
ಕಡಿಮೆ.